ಏನಾದರೂ ಮಾಡಿ ಮುನಿರತ್ನ ಅವ್ರನ್ನ ಜೈಲಲ್ಲೇ ಇಡಬೇಕು ಅಂಥೇಳಿ ಯೋಚನೆ ಮಾಡ್ದಂಗಿದೆ. ಅದಕ್ಕಾಗಿ ದಿನಕ್ಕೊಂದು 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 ಸೃಷ್ಟಿ ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಮುನಿರತ್ನ ಭಾಳ ಒಳ್ಳೆಯ ಜನ ಇದ್ದರು. ಬಿ ಜೆ ಪಿಗೆ ಬಂದ ಮೇಲೆ ತನ್ನ ಪ್ರಾಮಾಣಿಕವಾಗಿ ತನ್ನ ತಾನು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ ನಂತರ ಈ ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಗಿದ್ದಾವೆ. ಎಲ್ಲವನ್ನೂ ದೇವರು ನೋಡ್ತಾ ಇರ್ತಾನೆ. ಈ ಥರ ರಾಜಕಾರಣ ಮಾಡಿದವರು ಭಾಳ ಜನ ಕಳೆದು ಹೋಗಿದ್ದಾರೆ. ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗೋದು ಬೇರೆ, ದುರುದ್ದೇಶಪೂರ್ವಕವಾಗಿ ತೊಂದರೆ ಕೊಡೋದು ಬೇರೆ. ಈಗ ಅವರು ತಪ್ಪು ಮಾಡಿದರೆ ಕಾನೂನು ಪ್ರಕಾರ ತನಿಖೆ ಆಗಲಿ, ತನಿಖೆ ಆಗಿ ಶಿಕ್ಷೆ ಆಗಲಿ. ಮುನಿರತ್ನವ್ರ ಮೇಲೆ ಕೇಸ್ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ನೂರು ದಿನ ಆದರೂ ಕೂಡ ಅರೆಸ್ಟ್ ಮಾಡಲ್ಲ. ಇದು ಯಾವ ನ್ಯಾಯ? ಚಲುವರಾಯಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಹೋಗುತ್ತೆ, ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ ಕೃಷಿ ಅಧಿಕಾರಿ, ಎಫ್ ಐ ಆರೇ ದಾಖಲಾಗಲ್ಲ. ಇದು ಯಾವ ಸೀಮೆ ನ್ಯಾಯ? ಎಲ್ರಿಗೂ ಒಂದೇ ನ್ಯಾಯ ತಾನೇ. ಇದು ದ್ವೇಷದ ರಾಜಕಾರಣ ಅಂತ ಹೇಳ್ದಲ್ಲೇ ಇನ್ನೇನು ಹೊಸ ಪದ ಹುಡುಕ್ಬೇಕಾ ಡಿಕ್ಷನರಿನಲ್ಲಿ? ಇದು ದ್ವೇಷದ ರಾಜಕಾರಣನೇ. ಈಗ ಅತ್ಯಾಚಾರ ಅಂತೆ, ಅಂದರೆ ಯಾವಾಗ ಏನು ಅಂತ ಸ್ಪಷ್ಟತೆ ಇಲ್ಲ. ಇನ್ನು ದಿನಕ್ಕೊಂದು ಹುಟ್ಟಾಕ್ತಿದ್ದಾರೆ. ಇದರಿಂದ ಇದರಿಂದ ರಾಜಕೀಯವಾಗಿ ಮುನಿರತ್ನವ್ರನ್ನ ಮುಗಿಸ್ತೀವಿ ಅಂತ ಯಾರಾದರೂ ಕನಸು ಕಂಡಿದ್ದರೆ ಅದು ನಿಮ್ಮ ಕನಸು ಮಾತ್ರ. ಏನಾದರೂ ಮಾಡಿ ಮುನಿರತ್ನವ್ರನ್ನ ಜೈಲಲ್ಲೇ ಇಡಬೇಕು ಅಂಥೇಳಿ ಯೋಚನೆ ಮಾಡ್ದಂಗಿದೆ. ಅದಕ್ಕಾಗಿ ದಿನಕ್ಕೊಂದು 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 ಸೃಷ್ಟಿ ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಮುನಿರತ್ನ ಭಾಳ ಒಳ್ಳೆಯ ಜನ ಇದ್ದರು. ಬಿ ಜೆ ಪಿಗೆ ಬಂದ ಮೇಲೆ ತನ್ನ ಪ್ರಾಮಾಣಿಕವಾಗಿ ತನ್ನ ತಾನು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ ನಂತರ ಈ ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಗಿದ್ದಾವೆ. ಎಲ್ಲವನ್ನೂ ದೇವರು ನೋಡ್ತಾ ಇರ್ತಾನೆ. ಈ ಥರ ರಾಜಕಾರಣ ಮಾಡಿದವರು ಭಾಳ ಜನ ಕಳೆದು ಹೋಗಿದ್ದಾರೆ. ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗೋದು ಬೇರೆ, ದುರುದ್ದೇಶಪೂರ್ವಕವಾಗಿ ತೊಂದರೆ ಕೊಡೋದು ಬೇರೆ. ಈಗ ಅವರು ತಪ್ಪು ಮಾಡಿದರೆ ಕಾನೂನು ಪ್ರಕಾರ ತನಿಖೆ ಆಗಲಿ, ತನಿಖೆ ಆಗಿ ಶಿಕ್ಷೆ ಆಗಲಿ. ಮುನಿರತ್ನವ್ರ ಮೇಲೆ ಕೇಸ್ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ನೂರು ದಿನ ಆದರೂ ಕೂಡ ಅರೆಸ್ಟ್ ಮಾಡಲ್ಲ. ಇದು ಯಾವ ನ್ಯಾಯ? ಚಲುವರಾಯಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಹೋಗುತ್ತೆ, ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ ಕೃಷಿ ಅಧಿಕಾರಿ, ಎಫ್ ಐ ಆರೇ ದಾಖಲಾಗಲ್ಲ. ಇದು ಯಾವ ಸೀಮೆ ನ್ಯಾಯ? ಎಲ್ರಿಗೂ ಒಂದೇ ನ್ಯಾಯ ತಾನೇ. ಇದು ದ್ವೇಷದ ರಾಜಕಾರಣ ಅಂತ ಹೇಳ್ದಲ್ಲೇ ಇನ್ನೇನು ಹೊಸ ಪದ ಹುಡುಕ್ಬೇಕಾ ಡಿಕ್ಷನರಿನಲ್ಲಿ? ಇದು ದ್ವೇಷದ ರಾಜಕಾರಣನೇ. ಈಗ ಅತ್ಯಾಚಾರ ಅಂತೆ, ಅಂದರೆ ಯಾವಾಗ ಏನು ಅಂತ ಸ್ಪಷ್ಟತೆ ಇಲ್ಲ. ಇನ್ನು ದಿನಕ್ಕೊಂದು ಹುಟ್ಟಾಕ್ತಿದ್ದಾರೆ. ಇದರಿಂದ ಇದರಿಂದ ರಾಜಕೀಯವಾಗಿ ಮುನಿರತ್ನವ್ರನ್ನ ಮುಗಿಸ್ತೀವಿ ಅಂತ ಯಾರಾದರೂ ಕನಸು ಕಂಡಿದ್ದರೆ ಅದು ನಿಮ್ಮ ಕನಸು ಮಾತ್ರ.